ವೀಕ್ಷಕರಿಗೆ ನಮಸ್ತೆ. ಬಹು ಸಮಯದಿಂದ ಕಾಯಲಾಗ್ತಾ ಇದ್ದಂತಹ Sullia ನಗರ ಪಂಚಾಯತ್ನ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಿನ್ನೆ ತಾನೇ ನಡೆದಿದೆ. ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾ ನೀರಬಿದರೆ ಹಾಗೂ ನೂತನ ಉಪಾಧ್ಯಕ್ಷರಾಗಿ ಬುದ್ಧನಾಯ್ಕ್ ಇವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ನಿರೀಕ್ಷೆ ಯಾಕೆ ಅಂತ ಹೇಳಿದರೆ, ಅನೇಕ ತಿಂಗಳುಗಳಿಂದ ಈ Sullia ದ ಸಾರಥಿಗಳ ಆಯ್ಕೆ ನಡೆದಿರಲಿಲ್ಲ. ಕಳೆದ ಬಾರಿ ಚುನಾವಣೆ ನಡೆದು ಒಂದೂವರೆ ವರ್ಷಗಳ ನಂತರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆದಿತ್ತು. ಅವರ ಎರಡೂವರೆ ವರ್ಷ ಅಂದರೆ ವಿನಯಕುಮಾರ್ ಕಂದಡ್ಕ ಇವರು ಅಧ್ಯಕ್ಷರಾಗಿದ್ದರು. ಅವರ ಏನು ಎರಡೂವರೆ ವರ್ಷ ಅವಧಿ ಮುಗ್ದ ನಂತರ ಕೂಡ ಇದೀಗ ಒಂದು ವರ್ಷ ಕಳೆದಿದೆ, ಒಂದು ಕಾಲು ವರ್ಷ ಕಳೆದು ಹೋಗಿದೆ ಸಮಯ. ಹಾಗಾಗಿ ಯಾವಾಗ ಇದಕ್ಕೆ ಮೀಸಲಾತಿ ನಿಗದಿಗೊಂಡು ಯಾವಾಗ ನೂತನ ಸಾರಥಿಗಳ ಆಯ್ಕೆ ಆಗತ್ತೆ ಎನ್ನುವುದು ಒಂದು ಚಾತಕ ಪಕ್ಷಿಯಂತೆ ಕಾಯಲಾಗ್ತಾ ಇರುವಂಥ ಒಂದು ಸಂಗತಿಯಾಗಿತ್ತು. ನಿನ್ನೆ ಕೊನೆಗೂ ಅವಿರೋಧವಾಗಿ ಇಬ್ಬರ ಆಯ್ಕೆ ನಡೆದಿದೆ. ಒಂದು ಕುತೂಹಲ ಕೂಡ ಇದೆ. ಅಂದರೆ ಅವರ ಕಳೆದ ಬಾರಿ ವಿನಯ ಕಂದಡ್ಕ ಮತ್ತು ಉಪಾಧ್ಯಕ್ಷರ ಅಧಿಕಾರ ಅವಧಿ ಮುಗ್ದ ನಂತರ ಸ ಎರಡು ಸಾವಿರದ ಏನು ಇಪ್ಪತ್ತ ಮೂರರಲ್ಲಿ ಮೇ ಐದರಂದು ಆಡಳಿತಾಧಿಕಾರಿಗಳ ನೇಮಕ ನೇಮಕ ಆಗಿತ್ತು. Sullia ತಹಶೀಲ್ದಾರ್ ಆಗಿರುವಂತಹ ಜಿ ಮಂಜುನಾಥ್ ಇವರು ಇದಕ್ಕೆ ಆಡಳಿತಾಧಿಕಾರಿಯಾಗಿ ನೇಮಕಗೊಂಡಿದ್ದರು. ಹಾಗಾಗಿ ಈ ಹೊಸ ಸಾರಥಿಗಳಿಗೆ ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಈ ಅವರು ಆಡಳಿತಾಧಿಕಾರಿಯಾಗಿದ್ದ ಆ ಸಮಯ ಕೂಡ ಇವರಿಗೆ ಲಭ್ಯ ಆಗ್ತದಾ ಇಲ್ವಾ ಎನ್ನುವಂಥದ್ದು, ಅಥವಾ ಉಳಿದ ಅವಧಿ ಮಾತ್ರ ಇವರಿಗೆ ಲಭ್ಯ ಆಗ್ತದಾ ಇಲ್ವಾ ಎನ್ನುವಂಥ ಪ್ರಶ್ನೆ ಕೂಡ ಜೊತೆಗಿದೆ, ಜಿಜ್ಞಾಸೆ ಇದೆ, ರಾಜಕೀಯ ಚರ್ಚೆ ಇದೆ. ಆ ಎಲ್ಲದರ ಮಧ್ಯೆ ನಿನ್ನೆ ನೂತನ ಸಾರಥಿಗಳ ಆಯ್ಕೆ ನಡೆದು ಹೋಗಿದೆ. ಈ ನಗರ ಪಂಚಾಯತ್ನಲ್ಲಿ ಬಿ ಜೆ ಪಿ ಸ್ಪಷ್ಟ ಬಹುಮತವನ್ನು ಪಡೆದಿತ್ತು ಕಳೆದ ಬಾರಿ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ. ಆ ಬಳಿಕ ಎರಡನೇ ಅವಧಿಗೆ ಮೀಸಲಾತಿ ಘೋಷಣೆಯಾಗಿರುವಂಥದ್ದು. ಸಾಮಾನ್ಯ ಮಹಿಳೆಗೆ ಅಧ್ಯಕ್ಷ ಸ್ಥಾನ ಮತ್ತು ಸಾಮಾನ್ಯ ವರ್ಗಕ್ಕೆ ಉಪಾಧ್ಯಕ್ಷ ಸ್ಥಾನ ಮೀಸಲಾಗಿತ್ತು. ನಮಗೊತ್ತಿದೆ, Sullia ನಗರ ಪಂಚಾಯತ್ನಲ್ಲಿ ಹದಿನಾಲ್ಕು ಬಿ ಜೆ ಪಿ ಸದಸ್ಯರಿದ್ದಾರೆ, ನಾಲ್ಕು ಮಂದಿ ಕಾಂಗ್ರೆಸ್ ಸದಸ್ಯರಿದ್ದಾರೆ, ಅದೇ ರೀತಿಯಲ್ಲಿ ಇಬ್ಬರು ಪಕ್ಷೇತರ ಸದಸ್ಯರಿದ್ದಾರೆ. ಹೀಗೆ ಸ್ಪಷ್ಟ ಬಹುಮತವನ್ನು ಪಡೆದಿರುವಂತಹ Sullia ನಗರ ಪಂಚಾಯತ್ನಲ್ಲಿ ಈ ಅಧ್ಯಕ್ಷತೆ ಸಾಮಾನ್ಯ ಮಹಿಳೆಗೆ ಮೀಸಲಾದಂತಹ ಸಂದರ್ಭದಲ್ಲಿ ಬಿ ಜೆ ಪಿಯಲ್ಲಿದ್ದ ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಒಂದು ಅವಕಾಶವನ್ನು ಪಡೆಯುತ್ತಾರೆ. ಬೇರೆ ಪಕ್ಷದಲ್ಲಿ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಥವಾ ಪಕ್ಷೇತರರಾಗಿ ಬಿ ಜೆ ಪಿ ಗೆದ್ದು ಬಂದಿರುವಂತಹ ಮಹಿಳೆಯರಿಲ್ಲ. ಹಾಗಾಗಿ ಬಿ ಜೆ ಪಿಯಲ್ಲಿದ್ದ ಎಲ್ಲ ಮಹಿಳೆಯರು ಕೂಡ ಈ ಒಂದು ಸಾಮಾನ್ಯ ಮಹಿಳೆಗೆ ಒಂದು ಕೆಟಗರಿ ಬಂದಿರೋದ್ರಿಂದ ಅಧ್ಯಕ್ಷತೆಗೆ ಎಲ್ಲರೂ ಕೂಡ ಅರ್ಹರಾಗಿದ್ದರು. ಆದರೆ ಬಿ ಜೆ ಪಿಯ ತಂಡ ಏನು ನಾಯಕರು ಇಲ್ಲಿಗೆ ಹಲವು ಬಾರಿ ಆಗಮಿಸಿ, ಜಿಲ್ಲೆಯಿಂದ ಬಂದಿರುವಂತಹ ತಂಡ ಅನೇಕ ಬಾರಿ ಆಗಮಿಸಿ ಕೊನೆಗೂ ಅಳೆದು ತೂಗಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಶಶಿಕಲಾ ನೀರೆಬಿದ್ರೆಯವರ ಹೆಸರನ್ನು ಅಂತಿಮಗೊಳಿಸಿತ್ತು. ಅವರು ಹಿಂದುಳಿದ ವರ್ಗ ವಿಭಾಗದಿಂದ ಗೆದ್ದು ಬಂದವರು. ಇನ್ನು ಉಪಾಧ್ಯಕ್ಷ ಸ್ಥಾನ ಅದು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿರುವಂಥದ್ದು. ಹಾಗಾಗಿ ಎಲ್ಲ ಇಪ್ಪತ್ತು ಸದಸ್ಯರು ಕೂಡ ಅದಕ್ಕೆ ಅರ್ಹರೇ ಇದ್ದರು. ಆದರೆ ಬಿ ಜೆ ಪಿ ಸ್ಪಷ್ಟ ಬಹುಮತವನ್ನು ಪಡೆದಿರೋದ್ರಿಂದ ಅದರಲ್ಲಿ ಆಯ್ಕೆಗೊಂಡು ಬಂದಿರುವಂಥ ಹದಿನಾಲ್ಕು ಮಂದಿ ಕೂಡ ಇದಕ್ಕೆ ಅರ್ಹರಾಗಿದ್ದರು. ಇಲ್ಲೂ ಕೂಡ ಒಂದು ಬಿ ಜೆ ಪಿ ಒಂದು ರಾಜಕೀಯವಾದ ತಂತ್ರವನ್ನು ಹೆಣೆದಿದೆ. ಪರಿಶಿಷ್ಟ ಪಂಗಡ ವಿಭಾಗದಿಂದ ಗೆದ್ದು ಬಂದಿರುವಂಥ ನಿವೃತ್ತ ಶಿಕ್ಷಕರು ಆಗಿರುವಂಥ ಬುದ್ಧನಾಯ್ಕ್ ಇವರು ಅವರನ್ನು ಅಂತಿಮಗೊಳಿಸಿತು. ಹಾಗಾಗಿ ಎರಡೂ ಸ್ಥಾನಗಳಿಗೂ ಕೂಡ ಅವಿರೋಧವಾಗಿ ಆಯ್ಕೆ ನಡೆದಿದೆ. ಯಾವುದೇ ಸ್ಪರ್ಧೆಯನ್ನು ನಡೆಸುವಂಥ ಸಂದರ್ಭ ವಿಪಕ್ಷದವರು ಅದಕ್ಕೆ ಮುಂದುವರಿಯಲಿಲ್ಲ. ಹಾಗಾಗಿ ಈ ಒಂದು ನಿರಾತಂಕವಾಗಿ ಮತ್ತು ಅವಿರೋಧವಾಗಿ ನಿನ್ನೆ ನೂತನ ಸಾರಥಿಗಳ ಆಯ್ಕೆ ನಡೆದಿದೆ. ನಾನು ಈಗಾಗಲೇ ಹೇಳಿದಾಗೆ ಇಪ್ಪತ್ತು ಮಂದಿಯಲ್ಲಿ ಹದಿನಾಲ್ಕು ಮಂದಿ ಬಿ ಜೆ ಪಿಯವರು. ಈ ಹದಿನಾಲ್ಕು ಮಂದಿಯಲ್ಲಿ ವಾಣಿಶ್ರೀ ಎನ್ನುವ ಬಿ ಜೆ ಪಿಯಿಂದ ಗೆದ್ದು ಬಂದಿರುವಂತಹ ಸದಸ್ಯೆ ಕಳೆದ ಅನೇಕ ಸಮಯದಿಂದ ಅವರು ವಿವಾಹವಾಗಿ ತೆರಳಿದ ಬಳಿಕದಿಂದ ಈ ಸಭೆಗಳಿಗೆ ಹಾಜರಾಗ್ತಾ ಇಲ್ಲ. ಆದರೂ ಕೂಡ ಅವರ ಸದಸ್ಯತ್ವ ರದ್ದಾಗಿಲ್ಲ. ಇನ್ನು Sullia ನಗರ ಪಂಚಾಯತ್ ಅಥವಾ ಪಟ್ಟಣ ಪಂಚಾಯತ್ ಅಂತ ಕರೆಯಲ್ಪಡುವಂತಹ ಈ ಒಂದು ಸ್ಥಳೀಯಾಡಳಿತ ಸಂಸ್ಥೆ ನಿನ್ನೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ವೇಳೆ ಸಹಜವಾಗಿ ಕುತೂಹಲ ಇತ್ತು. ಜೊತೆಗೆ ಪಕ್ಷಗಳ ಮುಖಂಡರು ಕೂಡ ಇದ್ದರು. ಬಿ ಜೆ ಪಿಗೆ ಅಧಿಕಾರ ಲಭಿಸುವ ಕಾರಣದಿಂದ ಅವರ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸದಸ್ಯರು ಆಗಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, Sullia ವಿಧಾನಸಭಾ ಕ್ಷೇತ್ರದ ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯ, ಬಿ ಜೆ ಪಿ ಮಂಡಲ ಸಮಿತಿ ಅಧ್ಯಕ್ಷ Venkat ಒಳಲಂಬೆ, ಅದೇ ರೀತಿಯಲ್ಲಿ ಇನ್ನಿತರ ಬಿ ಜೆ ಪಿಯ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದರು. ಮಾಜಿ ಶಾಸಕರಾಗಿರುವಂಥ ಎಸ್ ಅಂಗಾರ ಅವರು ಬಂದಿದ್ದರು. ಜೊತೆಗೆ Sullia ತಾಲೂಕು ಮತ್ತು Sullia ಮಂಡಲದ ಜೊತೆಗೆ Sullia ನಗರದ ಅನೇಕ ಬಿ ಜೆ ಪಿ ನಾಯಕರುಗಳು ಈ ಸಂದರ್ಭದಲ್ಲಿ ಇದ್ದರು. ಕಾಂಗ್ರೆಸ್ನಿಂದ, ಯಾಕಂದರೆ ಕಾಂಗ್ರೆಸ್ನವರಿಗೆ ಅವರಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಅರಿವಿದ್ದ ಕಾರಣ ಅದರಲ್ಲಿ ಯಾರು ಕಾಂಗ್ರೆಸ್ ಚುನಾಯಿತ ಸದಸ್ಯರಿದ್ದರು ಅವರ ಹೊರತಾಗಿ ಯಾರು ಕೂಡ ಬಂದಿರಲಿಲ್ಲ. ಹಾಗಾಗಿ ನಿನ್ನೆ ಒಂದಷ್ಟು ನೂರಾರು ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರಿ ಸಹಜವಾಗಿ ಒಂದು ರಂಗಿನ ವಾತಾವರಣ ನಿನ್ನೆ ನಗರ ಪಂಚಾಯತ್ ಆವರಣದಲ್ಲಿ ಕಂಡು ಬರ್ತಾ ಇತ್ತು. ಇನ್ನು ಯಾವುದೇ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಸಾರಥಿಗಳ ಆಯ್ಕೆ ನಡೆದಂಥ ಸಂದರ್ಭದಲ್ಲಿ ಒಂದಿಲ್ಲಿ ಒಂದು ಎಲ್ಲರೂ ಕೂಡ ಅಲ್ಲಿ ಅಭಿನಂದಿಸುವುದು ಅದೊಂದು ಶಿಷ್ಟಾಚಾರ. ಅಧಿಕಾರಿಗಳಿರ್ಬೋದು, ಆಡಳಿತ ಪಕ್ಷದವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ವಿಪಕ್ಷದವರು ಇರ್ಬೋದು, ಅದೊಂದು ಶಿಷ್ಟಾಚಾರ. ನಿನ್ನೆ ಕೂಡ ಈ ಒಂದು ಗೆಲುವಿನ ಬಳಿಕ ಅಥವಾ ಅವಿರೋಧ ಆಯ್ಕೆಯ ಬಳಿಕ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅಭಿನಂದಿಸಿ ಎಲ್ಲರೂ ಕೂಡ ಮಾತನಾಡಿದರು. ಆದರೆ ಆ ನಗರ ಪಂಚಾಯತ್ನ ಆ ಸಭಾಂಗಣದಲ್ಲಿ ಈ ಅವಿರೋಧ ಆಯ್ಕೆಯ ಬಳಿಕ ಅಭಿನಂದಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ರಾಜಕೀಯ ಪ್ರಜ್ಞೆಯ ಮಾತುಗಳು ಕೂಡ ಅಲ್ಲಿ ಬಂದಿರುವ ಕಾರಣ ಅದು ಒಂದಷ್ಟು ಕುತೂಹಲ ಮತ್ತು ಒಂದಷ್ಟು ಹಾಸ್ಯ ಮಿಶ್ರಿತ ಒಂದು ಸಂಗತಿಗಳಿಗೂ ಕೂಡ ಅಲ್ಲಿ ಅದು ಆ ಒಂದು ನಗರ ಪಂಚಾಯತ್ ಸಭಾಂಗಣ ಕೇಂದ್ರ ಆಗಿತ್ತು. ಇದನ್ನು ನಾವು ವೀಕ್ಷಕರಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಆರಂಭದಲ್ಲಿ ಅಭಿನಂದನೆಗೆ ಎದ್ದು ನಿಂತು ಮಾತನಾಡಿದವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರು, ಸದಸ್ಯರು. ಅವರು ಸಹಜವಾಗಿ ಶುಭವನ್ನು ಹಾರೈಸಿದರು. ಜೊತೆಗೆ ಎಲ್ಲರ ಸಹಕಾರದಿಂದ ಈ ಅವಿರೋಧವಾದ ಆಯ್ಕೆ ನಡೆದಿದೆ, ಮುಂದಿನ ದಿನಗಳಲ್ಲೂ ಕೂಡ ಎಲ್ಲರ ಸಹಕಾರದಿಂದ ನೀವು ಗ್ರಾಮವನ್ನು ಅಥವಾ ನಗರವನ್ನು ನೀವು ಅಭಿವೃದ್ಧಿ ಮಾಡಬೇಕು ಎನ್ನುವ ಸೂಚನೆಯನ್ನು ಮಾಡಿದರು. ನಮ್ಮ ಕಡೆಯಿಂದ ಯಾವ ರೀತಿಯ ಪ್ರಯತ್ನ, ಯಾವ ರೀತಿಯ ಸಹಕಾರ ಲಭಿಸಬೇಕು ಅದೆಲ್ಲವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ಈ Sullia ದಲ್ಲಿ ಮತದಾರರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನಗರ ಪಂಚಾಯತ್ನಲ್ಲೂ ಕೂಡ ಅದೇ ರೀತಿ ಮಾಡಿದ್ದಾರೆ. ಹಾಗಾಗಿ ನಮ್ಮವರೇ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ.
ಎಲ್ಲರ ಸಹಕಾರವನ್ನು ಪಡೆದು ನೀವು ಮುಂದಿನ ದಿನಗಳಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಎನ್ನುವಂತಹ ಕಿವಿ ಮಾತನ್ನು ಸಂಸದ ಚೌಟ ಅವರು ಹೇಳ್ತಾರೆ. ಆ ಬಳಿಕ ಅಭಿನಂದನೆಗೆ ಎದ್ದು ನಿಂತವರು sullia ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಭಾಗೀರಥಿ ಮುರುಳ್ಯ ಇವರು. Sullia ನಗರ ಪಂಚಾಯತ್ನ ಇತಿಹಾಸದಲ್ಲಿ ಅಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಮೊದಲ ಬಾರಿಗೆ ಅವಕಾಶವನ್ನು ಸಿಕ್ಕಿರುವಂಥದ್ದು. ಯಾಕಾಗಿ ಅವರು ಶಾಸಕರಾಗಿ ಒಂದು ವರ್ಷ ಕಳೆದಿದೆ ಅಷ್ಟೇ. ಹಾಗಾಗಿ ಮೊದಲ ಬಾರಿಗೆ ಆ ಒಂದು ಚುನಾವಣೆಯ ವೇಳೆ ಅವರು ಉಪಸ್ಥಿತರಿದ್ದರು. ಅವರು ಕೂಡ ಮಾತನಾಡಿದರು. ಎಲ್ಲರಿಗೆ ಸಹಕಾರವಲ್ಲ, ಎಲ್ಲರ ಸಹಕಾರಕ್ಕೆ ಅವಿರೋಧ ಆಯ್ಕೆಗೆ ಸಹಕಾರ ನೀಡಿರುವಂಥ ಎಲ್ಲರನ್ನ ಕೃತಜ್ಞತೆ ಅರ್ಪಿಸಿದರು. ಜೊತೆಗೆ ವಿರೋಧ ಪಕ್ಷದವರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಕೂಡ ಶಾಸಕರು ಅರ್ಪಿಸಿದರು. ಜೊತೆಗೆ ಏನು ಸಾಮಾನ್ಯ ವರ್ಗಕ್ಕೆ ಅಧ್ಯಕ್ಷತೆ ಮೀಸಲಾಗಿದ್ದರೂ ಕೂಡ ಹಿಂದುಳಿದ ವರ್ಗದಿಂದ ಬಂದಿರುವಂಥ ಮಹಿಳೆಗೆ ಅಧ್ಯಕ್ಷತೆ ಕೊಟ್ಟಿದ್ದೇವೆ. ಅದೇ ರೀತಿ ಉಪಾಧ್ಯಕ್ಷತೆ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದರೂ ಕೂಡ ಈ ಒಂದು ಪರಿಷ್ಠ ಪಂಗಡ ವಿಭಾಗಕ್ಕೆ ನಾವು ಕೊಟ್ಟಿದ್ದೇವೆ, ಅದು ಪಕ್ಷ ಅದನ್ನು ಕೊಟ್ಟಿದ್ದೇವೆ ಎನ್ನುವಂಥ ಮಾತುಗಳನ್ನು ಅವರು ಹೇಳಿದರು. ಆ ವಿಚಾರವನ್ನು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಎದುರು ಭಾಗದಲ್ಲಿ ಕುಳಿತಂತಹ ವಿಪಕ್ಷ ನಾಯಕರು ಆಗಿರುವಂತಹ ಎಂ ವೆಂಕಪ್ಪಗೌಡರು ಆ ಮಾತಿಗೊಂದು ಸೇರಿಸಿದರು. ಇದು ಸಂವಿಧಾನ ಕೊಟ್ಟಿರುವಂತಹ ಅವಕಾಶ ಎನ್ನುವಂತಹ ಒಂದು ಮಧ್ಯೆ ಅವರು ಮಾತುಗಳನ್ನು ಹೇಳಿದರು. ಅದೇನೇ ಇರಲಿ, ಮತ್ತೆ ಈ ಶಾಸಕರು ಮಾತುಗಳನ್ನು ಮುಂದುವರಿಸ್ತಾ ಒಟ್ಟು ಈ ಒಂದು ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರವನ್ನು ಪಡೆದು ನೀವು ಕರ್ತವ್ಯವನ್ನು ನಿರ್ವಹಿಸಬೇಕು, ಗ್ರಾ ಈ ನಗರದ ಸಮಸ್ಯೆಗಳೇನಿದೆ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯಬೇಕು, ಶಾಸಕರಾಗಿ ನಾನು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ತೇನೆ ಎನ್ನುವಂಥ ಮಾತುಗಳನ್ನು ಶಾಸಕರು ಹೇಳಿದರು, ಅಭಿನಂದನೆಯನ್ನು ಸಲ್ಲಿಸಿದರು. ಅವರ ಬಳಿಕ ಏನು ವಿಪಕ್ಷ ಸದಸ್ಯರೆಲ್ಲರೂ ಕೂಡ ಎಂ ವೆಂಕಪ್ಪಗೌಡ ನೇತೃತ್ವದಲ್ಲಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಬೊಕ್ಕೆಯನ್ನು ಅಂದರೆ ಹೂಗುಚ್ಛವನ್ನು ನೀಡಿ ಅಭಿನಂದನೆಯನ್ನು ಮಾಡಿದರು. ಆ ಬಳಿಕ ವೆಂಕಪ್ಪಗೌಡರು ಮಾತನಾಡಿದರು. ವೆಂಕಪ್ಪಗೌಡರು ನಗರ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮತ್ತು ಪ್ರಸ್ತುತ ವಿಪಕ್ಷ ನಾಯಕರು ಮಾತ್ರ ಅಲ್ಲ, sullia ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಮತ್ತು ಈ ಭಾಗದ ಕಾಂಗ್ರೆಸ್ನ ಪ್ರಮುಖ ನಾಯಕರು ಮತ್ತು ನಗರ ಪಂಚಾಯತ್ನಲ್ಲಿ ಸದಾ ಚರ್ಚೆಯ ವೇಳೆ ಸಮರ್ಥವಾಗಿ ಒಂದು ವಿಪಕ್ಷದಲ್ಲಿ ವಿಪಕ್ಷ ತಂಡದಲ್ಲಿ ನಿಂತು ಸಮರ್ಥವಾಗಿ ವಾದವನ್ನು ಮಂಡಿಸುವವರು ನ್ಯಾಯವಾದಿಗಳು ಕೂಡ. ಆದರೆ ಈ ನಗರ ಪಂಚಾಯತ್ನಲ್ಲೂ ಕೂಡ ಅವರು ತಮ್ಮ ಪಕ್ಷದ ವಾದವನ್ನು, ವಿಪಕ್ಷದ ವಾದವನ್ನು ಅವರು ಮಂಡಿಸ್ತಾ ಇದ್ದವರು. ವೆಂಕಪ್ಪಗೌಡರು ಆರಂಭದಲ್ಲೇ ಇಬ್ಬರೂ ಕೂಡ ಸಮರ್ಥ ಅಭ್ಯರ್ಥಿಗಳು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ, ಅವರಿಗೆ ನಮ್ಮ ವಿಪಕ್ಷದ ಎಲ್ಲ ಸದಸ್ಯರ ಕಡೆಯಿಂದ ಅಭಿನಂದನೆ ಸಲ್ಲಿಸುವುದಾಗಿ ಕೂಡ ಹೇಳಿದರು. ಅವರ ಮಾತುಗಳಲ್ಲಿ ಒಂದಷ್ಟು ಹಾಸ್ಯ ಮಿಶ್ರಿತ ಮಾತುಗಳಿತ್ತು, ರಾಜಕೀಯವಾದ ಟಾಂಗ್ಗಳು ಕೂಡ ಇತ್ತು. ಮತ್ತು ಅವರು ಸೇರಿಸಿ ಮಾತನಾಡ್ತಾರೆ, ನಮಗೆ ಅಧ್ಯಕ್ಷರಾಗಲಿಕ್ಕೆ ಇಲ್ಲಿ ಅವಕಾಶ ಇರಲಿಲ್ಲ, ನಾವು ಒಂದು ವೇಳೆ ಅಧ್ಯಕ್ಷರಾಗಬೇಕಿದ್ರೆ ನಾವು ಸೀರೆ ಉಟ್ಟು ಬರಬೇಕಿತ್ತು, ಯಾಕೆಂದರೆ ಅಲ್ಲಿ ಅಧ್ಯಕ್ಷತೆ ಮೀಸಲಾಗಿರುವಂಥದ್ದು ಮಹಿಳೆಗೆ, ಹಾಗಾಗಿ ನಾವೆಲ್ಲ ಪ್ಯಾಂಟ್ ಶರ್ಟ್ ಹಾಕುವವರು, ನಾವು ಸೀರೆ ಉಟ್ಟು ಬರಬೇಕಿದ್ರು, ಹಾಗಾಗಿ ನಮಗೆ ಇದಕ್ಕೆ ಅವಕಾಶ ಇರಲಿಲ್ಲ, ಹಾಗಾಗಿ ನಾವು ಯಾರು ಕೂಡ ಸ್ಪರ್ಧಿಸಿಲ್ಲ ಎನ್ನುವ ಮಾತುಗಳನ್ನು ಅವರು ಹೇಳಿದರು. ಜೊತೆಗೆ ನಾವು ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳನ್ನು ಹಾಕುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಲಿಲ್ಲ, ಅಥವಾ ಬೇರೆ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಅದಕ್ಕೆ ಬೆಂಬಲ ಕೊಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಯಾಕೆಂದರೆ ಬಿ ಜೆ ಪಿಯಲ್ಲಿ ಕೂಡ ಒಂದಷ್ಟು ಅಸಮಾಧಾನಿತರು ಇದ್ದರು ಎನ್ನುವ ಮಾತುಗಳನ್ನು ಅವರು ಸೇರಿಸ್ತಾರೆ. ಜೊತೆಗೆ ಉಪಾಧ್ಯಕ್ಷರಾಗಿ ವಿನಯ್ ಕುಮಾರ್ ಕಂದಡ್ಕ ಮಾಜಿ ಅಧ್ಯಕ್ಷರು ಅವರು ಆಗಬೇಕು ಎನ್ನುವಂಥದ್ದನ್ನು ಕೂಡ ಕೆಲವರು ಹೇಳ್ತಾ ಇದ್ರು ಎನ್ನುವುದನ್ನು ಅವರ ಹಿಂದೆ ತಿರುಗಿ ಅವರನ್ನು ನೋಡಿ ಅವರು ಹೇಳಿದರು. ಇದೆಲ್ಲ ಕೂಡ ಒಂದು ರಾಜಕೀಯವಾದ ಒಂದು ಮಾತುಗಳು. ಆ ಮಾತುಗಳನ್ನು ಹೇಳಿದ ನಂತರ ವೆಂಕಪ್ಪಗೌಡರು ಹೇಳ್ತಾರೆ, ನೂತನ ಅಧ್ಯಕ್ಷರಾಗಿರುವಂತಹ ಶಶಿಕಲಾ ಅವರು ನಮ್ಮ ಪಕ್ಷದ ಪ್ರೊಡಕ್ಟ್ ಅಂತ ಅವರು ಹೇಳ್ತಾರೆ. ಅವರು ಹೇಳಿರುವ ಉದ್ದೇಶ ಯಾವುದು ಅಂತಂದರೆ, ಈ ಹಿಂದೆ ಅನೇಕ ವರ್ಷಗಳ ಹಿಂದೆ ಶಶಿಕಲಾ ನೀರಬಿದ್ರೆ ಅವರು ಅವರು ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ ನಾಯಕರಾಗಿದ್ದರು, ನಾಮನಿರ್ದೇಶಿತ ಸದಸ್ಯರಾಗಿ ಕೂಡ ನಗರ ಪಂಚಾಯತಿಯಲ್ಲಿ ಕೆಲಸವನ್ನು ಮಾಡಿದರು ಕಾಂಗ್ರೆಸ್ ಕಡೆಯಿಂದ. ಆ ಬಳಿಕ ಅವರು ಬಿ ಜೆ ಪಿಯನ್ನು ಸೇರ್ತಾರೆ, ಬಿ ಜೆ ಪಿಯಿಂದ ಗೆದ್ದು ಈಗ ನಗರ ಪಂಚಾಯತ್ ಸದಸ್ಯರಾಗಿದ್ದಾರೆ. ಸಾಮಾಜಿಕ ಕಾರ್ಯ ಕೆಲಸಗಳಲ್ಲಿ ಕೂಡ ಮುಂಚೂಣಿಯಲ್ಲಿದ್ದಂತಹ ವ್ಯಕ್ತಿತ್ವ, ತುಂಬ ಉತ್ಸಾಹಿ ಮಹಿಳೆ. ಹಾಗಾಗಿ ಅವರು ಆ ಪ್ರಾಡಕ್ಟಿನ ವಿಚಾರವನ್ನು ಅವರು ಮಾತನಾಡಿದರು, ಅಂದರೆ ಕಾಂಗ್ರೆಸ್ ಪ್ರಾಡಕ್ಟ್ ಅಂತ. ಅವರು ಮಾತಾಡ್ತಾ ಇರುವಂತಹ ವೇಳೆಯಲ್ಲಿ ಆ ಪ್ರಾಡಕ್ಟ್ ಎನ್ನುವಂತಹ ಶಬ್ದವೇನು ಅವರು ಉಪಯೋಗಿಸಿದರೆ, ಆ ಸಂದರ್ಭದಲ್ಲಿ ಪಕ್ಕದಲ್ಲೇ ಕುಳಿತಂತಹ sullia ಬಿ ಜೆ ಪಿಯ ಮಂಡಲ ಸಮಿತಿ ಅಧ್ಯಕ್ಷರಾಗಿರುವಂತಹ Venkat ಒಳಲಂಬೆಯವರು ಅಲ್ಲಿಂದ ಹೇಳ್ತಾರೆ, ಪ್ರಾಡಕ್ಟ್ ನಿಮ್ಮದಾದರೂ ಕೂಡ market ಮಾಡಿದ್ದು ನಾವು ಅಂತ ಒಂದು ಅವರು ಕೂಡ ಒಂದು ಇವರ ರಾಜಕೀಯ ಟಾಂಗಿಗೆ ಪ್ರತ್ಯುತ್ತರವನ್ನು ನೀಡುವಂಥ ಕಾರ್ಯವನ್ನು Venkat ಒಳಲಂಬೆಯವರು ಮಾಡ್ತಾರೆ. ಸಹಜವಾಗಿ ಅಲ್ಲಿ ಚಪ್ಪಾಳೆಗಳು ಬೀಳ್ತದೆ, ಒಂದಷ್ಟು ಒಂದು ಆ ಸಭಾಂಗಣ ಕೂಡ ನಗೆಗಡಲಲ್ಲಿ ತೇಲ್ತದೆ. ಮಾತು ಮುಂದುವರಿಸ್ತಾ ವೆಂಕಪ್ಪಗೌಡರು ಹೇಳ್ತಾರೆ, ಇವತ್ತು ಸಂಸದರು ಬಂದಿದ್ದೀರಿ, ಶಾಸಕರು ಬಂದಿದ್ದೀರಿ, ಆದರೆ ಇವತ್ತು ಮಾತ್ರ ಬರುವುದಲ್ಲ, ನೀವು ಮುಂದಿನ ದಿನಗಳಲ್ಲೂ ಕೂಡ ಬರಬೇಕು. ಯಾಕೆಂದರೆ sullia ನಗರ ಪಂಚಾಯತ್ನಲ್ಲಿ ಅನೇಕ ಸಮಸ್ಯೆಗಳಿವೆ. ಕಸದ ಸಮಸ್ಯೆ ಇರ್ಬೋದು, ಪಾರ್ಕಿಂಗ್ ಸಮಸ್ಯೆ ಇರ್ಬೋದು, ಮಹಾಯೋಜನೆ ಇರ್ಬೋದು, ಸೂಡ ಇರ್ಬೋದು, ಇನ್ನಿತರ ಅನೇಕ ಸಮಸ್ಯೆಗಳಿವೆ, ಹಕ್ಕುಪತ್ರ ವಿತರಣೆ ಇರ್ಬೋದು, ಇಂಥ ಅನೇಕ ಸಮಸ್ಯೆಗಳಿದೆ. ಹಾಗಾಗಿ ಈ ಸಮಸ್ಯೆಗಳ ನಿರ್ವಹಣೆಗೂ ಅಥವಾ ಪರಿಹಾರಕ್ಕೂ ಕೂಡ ನೀವೆಲ್ಲರೂ ಬರಬೇಕು. ಜೊತೆಗೆ ಒಂದಷ್ಟು ಅದು ಅನುದಾನಗಳನ್ನು ತಂದು ಈ ಒಂದು ನಗರ ಪಂಚಾಯತ್ಗೆ ನಿಮ್ಮ ಕಡೆಯಿಂದ ಕೂಡ ಪ್ರಯತ್ನ ಮಾಡಬೇಕು ಎನ್ನುವುದನ್ನು ಅವರು ಮುಂದುವರಿದು ವೆಂಕಪ್ಪಗೌಡರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಹಿಂದೆ ಕುಳಿತಿದ್ದಂಥ ಬಿ ಜೆ ಪಿಯ ಮತ್ತೋರ್ವ ನಾಯಕರಾಗಿರುವಂಥ ಎ ವಿ ತೀರ್ಥರಾಮ ಹೇಳ್ ತೀರ್ಥರಾಮ್ ಅವರು ಹೇಳ್ತಾರೆ, ಇದಕ್ಕೆ ನಿಮ್ಮ ಸಹಕಾರ ಅಂದರೆ ವೆಂಕಪ್ಪಗೌಡರ ಸಹಕಾರ ಕೂಡ ಬೇಕು. ಯಾಕಂದರೆ ಪಕ್ಷ ಆಡಳಿತ ಪಕ್ಷ ನೀವು, ಈಗ ನಿಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ಹಾಗಾಗಿ ನೀವು ಕೂಡ ಇದಕ್ಕೆ ಪ್ರಯತ್ನ ಮಾಡಬೇಕು ಎನ್ನುವುದನ್ನು ಎ ವಿ ತೀರ್ಥರಾಮ್ ಅವರು ಹೇಳ್ತಾರೆ. ಆ ಬಳಿಕ ಮಾತು ಮುಂದುವರಿಸ್ತಾ, ನಾವು ಖಂಡಿತವಾಗಿ ವಿರೋಧಕ್ಕೆ ಬೇಕಾಗಿ ವಿರೋಧ ಮಾಡುವುದಿಲ್ಲ, ನಾವು ಕೂಡ ಪೂರ್ಣವಾಗಿ ಸಹಕಾರವನ್ನು ಮಾಡ್ತೇವೆ, ಅನುದಾನ ತರಿಸುವಲ್ಲಿ ಪ್ರಯತ್ನವನ್ನು ಮಾಡ್ತೇವೆ ಎನ್ನುವ ಮಾತುಗಳನ್ನು ವೆಂಕಪ್ಪಗೌಡರು ಹೇಳ್ತಾರೆ. ಕೊನೆಯಲ್ಲಿ ವೆಂಕಪ್ಪಗೌಡರು ಮತ್ತೊಂದು ಮಾತನ್ನು ತನ್ನ ಭಾಷಣದಲ್ಲಿ ಸೇರಿಸ್ತಾರೆ. ಶಶಿಕಲಾ ನೀರಬಿದ್ರೆಯವರು ಎಲ್ಲ ಜಾತಿ ಧರ್ಮದ ಎಲ್ಲ ಮತದವರ ವಿಶ್ವಾಸವನ್ನು ಕಾಪಾಡಿಕೊಂಡು ಬಂದವರು, ಸೌಹಾರ್ದತೆಯಿಂದ ಬದುಕ್ತಾ ಬಂದವರು. ನೀವು ಪಕ್ಷದ ಕಡೆಯಿಂದ ಅವರಿಗೆ ಮೂಗುದಾರವನ್ನು ಹಾಕುವಂಥ ಕೆಲಸವನ್ನು ಮಾಡಬಾರ್ದು, ಹಗ್ಗ ಇಲ್ಲದೆ ಅವರನ್ನು ಕಟ್ಟಿ ಹಾಕುವಂಥ ಕಾರ್ಯವನ್ನು ಪಕ್ಷದ ಅಂದರೆ ಬಿ ಜೆ ಪಿ ಪಕ್ಷದವರು ಮಾಡಬಾರ್ದು ಎನ್ನುವಂಥ ಮಾತುಗಳನ್ನು ಅವರು ಹೇಳ್ತಾರೆ. ಅವರು ಯಾವ ಹಿನ್ನೆಲೆಯಲ್ಲಿ ಆ ಮಾತುಗಳನ್ನು ಹೇಳ್ತಾರೆ, ಹೇಳಿದ್ದಾರೆ ಎನ್ನುವುದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಎಲ್ಲ ಜಾತಿ ಧರ್ಮದವರು ಅಂತ ಅವರು ಹೇಳಿದರೆ ಖಂಡಿತವಾಗಿ ಎಲ್ಲರಿಗೂ ಕೂಡ ಅರ್ಥ ಆಗುವಂಥ ಸಂಗತಿ. ಹಾಗಾಗಿ ಈ ಮಾತುಗಳನ್ನು ಅವರು ಎರಡು ಬಾರಿ ಉಲ್ಲೇಖವನ್ನು ಮಾಡ್ತಾರೆ. ವಿಶೇಷವಾಗಿ ಇಲ್ಲಿ ಉಪಸ್ಥಿತರಿರುವಂಥ ನನ್ನ ಮಿತ್ರರು ಆಗಿರುವಂಥ ಮಂಡಲ ಸಮಿತಿ ಅಧ್ಯಕ್ಷರಾಗಿರುವಂಥ Venkat ಒಳಲಂಬೆಯವರಲ್ಲಿ ನಾನು ಮನವಿ ಮಾಡ್ತೇನೆ ಎನ್ನುವ ಮಾತುಗಳನ್ನು ಈ ವಿಚಾರದಲ್ಲಿ ಅವರು ಮನವಿಯನ್ನು ಮಾಡ್ತಾರೆ ಎನ್ನುವ ಮಾತುಗಳನ್ನು ವೆಂಕಪ್ಪಗೌಡರು ಹೇಳ್ತಾರೆ. ಅಲ್ಲಿಗೆ ಅವರು ಆ ಆ ಮಾತುಗಳನ್ನು ಹೇಳಿ ಅಭಿನಂದಿಸಿ ಮಾತುಗಳನ್ನು ಮುಗಿಸ್ತಾರೆ. ಜೊತೆಗೆ ಅವರು ಬುದ್ಧನಾಯಕ ಅವರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ತಾವು ಗುರು ಸಮಾನರು, ನಾವೆಲ್ಲ ನಿಮ್ಮ ಶಿಷ್ಯರಿದ್ದ ಹಾಗೆ, ನೀವು ಏನು ಇಲ್ಲಿ ನಮಗೆಲ್ಲ ಪಾಠವನ್ನು ಮಾಡಿ ಅದರ ಜೊತೆಗೆ ನಮ್ಮ ಮಾತುಗಳನ್ನು ಕೇಳಿ ಎನ್ನುವ ವಿಚಾರಗಳನ್ನು ವೆಂಕಪ್ಪಗೌಡರು ಬುದ್ಧ ನಾಯಕರನ್ನು ಉದ್ದೇಶಿಸಿ ಹೇಳಿದರು. ಅದರ ಜೊತೆಗೆ ನಾವು ಯಾವತ್ತೂ ಕೂಡ ಈಗ ಉಲ್ಲೇಖಿಸಿದ ಹಾಗೆ ವಿರೋಧಕ್ಕಾಗಿ ವಿರೋಧ ಮಾಡೋದಿಲ್ಲ, ಸಪೋರ್ಟ್ ಮಾಡ್ತೇವೆ. ಆದರೆ ಯಾವತ್ತಾದರೂ ಅಧ್ಯಕ್ಷರು ತಪ್ಪಿದಾಗ ನಮ್ಮ ಸಹೋದರಿ ಎನ್ನುವ ಅಂಶವನ್ನು ಕೂಡ ಬಿಟ್ಟು ಅದು ಪಕ್ಕಕ್ಕಿಟ್ಟು ನಾವು ಕಿವಿ ಹಿಂಡುವ ಪ್ರಯತ್ನವನ್ನು ಮಾಡ್ತೇವೆ ಎನ್ನುವ ಮಾತುಗಳನ್ನು ಕೂಡ ಅವರು ಹೇಳಿದರು. ಆ ಬಳಿಕ ಅಭಿನಂದನಾ ಮಾತುಗಳಿಗಾಗಿ ಎದ್ದು ನಿಂತವರು sullia ಮಂಡಲ ಸಮಿತಿಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ Venkat ಒಳಲಂಬೆ ಅವರು. ಅವರು ವಿಶೇಷವಾಗಿ ಎಲ್ಲರನ್ನ ಆರಂಭದಲ್ಲಿ ಅಭಿನಂದನೆ ಮಾಡಿದರು. ವಿಶೇಷವಾಗಿ ಏನು ಇದಕ್ಕೆ ಒಂದು ಚುನಾವಣೆಯ ವೇಳೆ ಆಗಮಿಸಿರುವಂಥ ಸಂಸದರು ಮತ್ತು ಶಾಸಕರಿಗೂ ಕೂಡ ಅವರು ಅಭಿನಂದನೆಯನ್ನು ಸಲ್ಲಿಸಿದರು. ಆ ಬಳಿಕ ಅವರು ಹೇಳ್ತಾರೆ, ಕಾಂಗ್ರೆಸ್ನವರಿಗೆ ನಾವು ವಿಶ್ವಾಸ ಇರಲಿಲ್ಲ, ಯಾಕೆಂದರೆ ಸೀರೆ ಉಟ್ಟು ಕೂಡ ಬರಬಹುದು ಎನ್ನುವ ಅದೊಂದು ರಾಜಕೀಯವಾದ ವೆಂಕಪ್ಪಗೌಡರ ಮಾತಿಗೆ ಅವರು ಕೂಡ ಒಂದು ಟಾಂಗ್ ನೀಡುವಂಥ ಪ್ರಯತ್ನವನ್ನು ಮಾಡಿದರು. ನಾನು ವಿನಯರಿಗೆ ಕೂಡ ಹೇಳ್ತಾ ಇದ್ದೆ, ಇಲ್ಲಿ ಸೀರೆ ಉಟ್ಟು ಕೂಡ ಕಾಂಗ್ರೆಸ್ನವರು ಬರಬಹುದು, ಯಾಕೆಂದರೆ ಅವರಿಗೆ ನಿಜವಾಗಿ ಸ್ಪರ್ಧೆ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಬರಬಹುದು ಎನ್ನುವಂಥ ಈ ರಾಜಕೀಯವಾದ ಮಾತುಗಳನ್ನು ಅವರು ಕೂಡ ಹೇಳಿದರು. ಆ ಬಳಿಕ ಏನು ವೆಂಕಪ್ಪಗೌಡರು ಆ ಮಾತನ್ನು ಹೇಳಿದರು, ಅದನ್ನು ಮತ್ತೆ ಅವರು ಪುನರುಚ್ಚರಿಸ್ತಾರೆ. ಏನು ಪ್ರೊಡಕ್ಟ್ ಅವರದ್ದಿದ್ದರೂ ಕೂಡ ಮಾರ್ಕೆಟಿಂಗ್ ಮಾಡಿದ್ದು ನೀವು, ನಾವು ಅಂದರೆ ಕಾಂಗ್ರೆಸ್ ನಲ್ಲಿ ಅವರಿದ್ದರೂ ಕೂಡ ಬಿ ಜೆ ಪಿಯವರು ನಾವು ಅವರನ್ನು ಬೆಳೆಸುವ ಪ್ರಯತ್ನ ಮಾಡಿದ್ದೇವೆ. ಆ ಬೆಳೆಸಿದ ಕಾರಣದಿಂದ ಅವರಿಗೆ ಇವತ್ತು ಒಂದು ಪ್ರಮುಖವಾದ ಅಧಿಕಾರ ಸಿಕ್ಕಿದೆ, ನಗರ ಪಂಚಾಯತ್ನ ಪ್ರಥಮ ಪ್ರಜೆ ಆಗುವಂಥ ಅವಕಾಶ ಸಿಕ್ಕಿದೆ ಎನ್ನುವ ಮಾತುಗಳನ್ನು ಅವರು ಹೇಳಿದರು. ಜೊತೆಗೆ ಮೂಗುದಾರದ ವಿಚಾರ ನಮ್ಮಲ್ಲಿಲ್ಲ, ಆಡಳಿತದ ದೃಷ್ಟಿಯಿಂದ ಇರ್ಬೋದು, ಗ್ರಾಮದ ನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಆ ಮೂಗುದಾರ ಹಾಕುವಂಥ ಕ್ರಮ ನಮ್ಮಲ್ಲಿಲ್ಲ ಎನ್ನುವಂಥ ಮಾತುಗಳನ್ನು ಅವರು ಹೇಳಿದರು. Venkat ಒಳಲಂಬೆಯವರ ಮಾತಿನ ಬಳಿಕ ಬಿ ಜೆ ಪಿ ನಾಯಕರಾಗಿರುವಂಥ ಎ ವಿ ತೀರ್ಥರಾಮರವರು, ಕರ್ನಾಟಕ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ಅವರು ಮಾತು ಮಾತಿಗೆ ಎದ್ದು ನಿಂತರು. ಅವರು ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಜೊತೆಗೆ ವೆಂಕಪ್ಪಗೌಡರು ಆರಂಭದಲ್ಲಿ ಆಡಿದ ಮಾತುಗಳಿಗೆ ಅವರು ಕೂಡ ಎದುರೇಟು ನೀಡುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ನೀವು ಹೇಳಿದ್ರಿ ಶಶಿಕಲಾ ಅವರು ಎಲ್ಲರ ಮಧ್ಯದಿಂದ ಬಂದಿರುವಂಥ ಸದಸ್ಯ ಅಥವಾ ವ್ಯಕ್ತಿತ್ವ ಅಂತ, ನಾವು ಕೂಡ ಹಾಗೆ ಬಂದವರು, ನಮಗೂ ಕೂಡ ಮುಸ್ಲಿಂ ಸ್ನೇಹಿತರಿದ್ದಾರೆ, ಮುಸ್ಲಿಂ ಧರ್ಮದವರು ಆತ್ಮೀಯರಾಗಿದ್ದಾರೆ. ಆದರೆ ಕಾಂಗ್ರೆಸ್ನವರು ಈಗಲೂ ಕೂಡ ಆ ಒಂದು ಸಂಪ್ರದಾಯವನ್ನು ಮುಂದುವರೆದುಕೊಂಡು ಬಂದಿದೆ. ಏನು ಅಂತಂದರೆ, ನಾವು ಮುಸ್ಲಿಮರಿಂದ ದೂರ ಇದ್ದೇವೆ, ಬಿ ಜೆ ಪಿ ಕೋಮುವಾದಿ ಪಾರ್ಟಿ ಎನ್ನುವಂಥ ಬಿಂಬಿಸುವ ಪ್ರಯತ್ನವನ್ನು ಈಗಲೂ ಕೂಡ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಹಿನ್ನಡೆಗೆ ಕೂಡ ಅದೇ ಕಾರಣ ಆಗಿದೆ ಎನ್ನುವ ಮಾತುಗಳನ್ನು ಅವರು ಹೇಳಿದರು. ಹೇಗೆ ಶಶಿಕಲಾ ಅವರು ಎಲ್ಲರ ಮಧ್ಯದಿಂದ ಬಂದಿದ್ದಾರೆ, ನಾವು ಕೂಡ ಹಾಗೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಏನು ಇವತ್ತು ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಪಕ್ಷದ ಸರ್ಕಾರ ಇದೆ, ನೀವು ಕೂಡ ಇಲ್ಲಿಗೆ ಅನುದಾನ ತರಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತ ಕೂಡ ಅವರು ಎ ವಿ ತೀರ್ಥರಾಮರು ತನ್ನ ಮಾತುಗಳಲ್ಲಿ ಹೇಳ್ತಾರೆ. ಜೊತೆಗೆ ಏನು ಯಡಿಯೂರಪ್ಪ ಸರ್ಕಾರ ಇರುವಾಗ ಅಲ್ಪಸಂಖ್ಯಾತರಿಗೆ ಏನು ಅನುದಾನ ನೀಡಿರುವುದು ಗರಿಷ್ಠ ಅನುದಾನವನ್ನು ನೀಡಿತ್ತು ಎನ್ನುವ ಮಾತುಗಳನ್ನು ಅವರು ಎ ವಿ ತೀರ್ಥರಾಮರು ತನ್ನ ಮಾತುಗಳಲ್ಲಿ ಹೇಳ್ತಾರೆ. ಅದೇ ರೀತಿಯಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅವರ ಒಳ್ಳೆಯ ಕೆಲಸಗಳಿಗೆ ಕಾಂಗ್ರೆಸ್ ಕೂಡ ಬೆಂಬಲವನ್ನು ನೀಡಬೇಕು, ಸರ್ಕಾರ ಬೆಂಬಲವನ್ನು ನೀಡಬೇಕು, ಜೊತೆಗೆ ವೆಂಕಪ್ಪಗೌಡರು ಕೂಡ ಬೆಂಬಲವನ್ನು ನೀಡಬೇಕು, ಅವರು ಬೆಂಬಲ ನೀಡುವ ವಿಶ್ವಾಸ ಇದೆ ಎನ್ನುವ ಮಾತುಗಳೊಂದಿಗೆ ಅವರು ಮಾತನ್ನು ಎ ವಿ ತೀರ್ಥರಾಮ್ ಅವರು ಮುಗಿಸ್ತಾರೆ.
ಇನ್ನು ಎ ವಿ ತೀರ್ಥರಾಮರು ತನ್ನ ಮಾತುಗಳಲ್ಲಿ ಹೇಳಿರುವ ಮತ್ತೊಂದು ಅಂಶವನ್ನು ಕೂಡ ಇಲ್ಲಿ ಉಲ್ಲೇಖಿಸಬೇಕು. ಅವರು ವೆಂಕಪ್ಪ ಗೌಡರನ್ನ ಉದ್ದೇಶಿಸಿ ಹೇಳ್ತಾರೆ, ಹಿಂದೆ ನೀವೇನು ಅಲ್ಪಸಂಖ್ಯಾತರು ಅದನ್ನು ಉದ್ದೇಶವಾಗಿಟ್ಟು ಹೇಳ್ತೀರಿ, ಅಲ್ಪಸಂಖ್ಯಾತರಿ ಅಲ್ಪಸಂಖ್ಯಾತರಿಂದ ನಿಮಗೆ ಅನ್ಯಾಯ ಆದಾಗ ನಾವೇ ನಿಮ್ಮ ಬೆಂಬಲಕ್ಕೆ ನಿಂತು ನಿಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೆವು ಎನ್ನುವುದನ್ನು ಕೂಡ ಎ ವಿ ತೀರ್ಥರಾಮರು ಹೇಳಿದರು. ಇದು ಅನೇಕರಿಗೆ ಕೂಡ ನೆನಪಿರಬಹುದು. ಈ ಹಿಂದೆ Sullia ನಗರ ಪಂಚಾಯತ್ನಲ್ಲಿ ವೆಂಕಪ್ಪ ಗೌಡರು ಅಧ್ಯಕ್ಷರಾಗಿದ್ದದ್ದು ಅದು ಬಿ ಜೆ ಪಿ ಸದಸ್ಯರ ಬೆಂಬಲದಿಂದ. ಆಗಿನ ರಾಜಕೀಯ ತಂತ್ರಗಳು, ಪ್ರತಿತಂತ್ರಗಳು, ಕಾಂಗ್ರೆಸ್ನ ಒಳಗಿದ್ದಂತಹ ಭಿನ್ನಮತಗಳು ಇದೆಲ್ಲವೂ ಕೂಡ ಎಲ್ಲರಿಗೂ ಕೂಡ ಗೊತ್ತಿರ್ ಗೊತ್ತಿರುವಂಥದ್ದು. ಆಗ ಬಿ ಜೆ ಪಿ ಸದಸ್ಯರು ಮತ್ತು ಬಿ ಜೆ ಪಿ ನಾಯಕರು ಅವರನ್ನು ಬೆಂಬಲಿಸಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದನ್ನು ಎ ವಿ ತೀರ್ಥರಾಮ್ ಅವರು ನೆನಪಿಸುವ ಪ್ರಯತ್ನವನ್ನು ಈ ಮಾತುಗಳಲ್ಲಿ ಮಾಡಿದರು. ಪ್ರಿಯ ವೀಕ್ಷಕರೇ, ಆ ಬಳಿಕ ಮಾತನಾಡಿರುವಂಥದ್ದು ಎಸ್ ಅಂಗಾರ, ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರು. ಅವರು ಕೂಡ ವೆಂಕಪ್ಪಗೌಡರ ಮಾತುಗಳಿಗೆ ಉತ್ತರವನ್ನು ನೀಡುವ ಒಂದು ಕಾರ್ಯವನ್ನು ಮಾಡಿದರು. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಕಾಂಗ್ರೆಸ್ ಇದ್ದಂತಹ ಏನು ಕಾಂಗ್ರೆಸ್ ಪಕ್ಷ ಇತ್ತು ಅದು ಈಗ ಇಲ್ಲ. ಆಗ ಕಾಂಗ್ರೆಸ್ನಲ್ಲಿದ್ದ ಅನೇಕರು ಈಗ ಬಿ ಜೆ ಪಿ ಸೇರಿದ್ದಾರೆ. ಮತ್ತು Sullia ನಗರ ಪಂಚಾಯತ್ನಲ್ಲೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ, ಇನ್ನೂ ಕೂಡ ನಡೀಲಿಕ್ಕಿದೆ. ನಮ್ಮೆಲ್ಲರ ಬೆಂಬಲ ಇದೆ, ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕು. ನೀವು ಕೂಡ ಅಂದರೆ ವೆಂಕಪ್ಪಗೌಡರನ್ನ ಉದ್ದೇಶಿಸಿ ಕಾಲ ಕಾಲಕ್ಕೆ ಅನೇಕ ರೀತಿಯ ಟೀಕೆಗಳನ್ನು ಮಾಡಿದ್ದೀರಿ, ಅದೆಲ್ಲವನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ಮುಂದೆ ಕೂಡ ಒಳ್ಳೆಯದಾಗಲಿ ಎನ್ನುವ ಆಶಯವನ್ನು ಅವರು ವ್ಯಕ್ತಪಡಿಸಿದರು. ನಮ್ಗೆ ಗೊತ್ತಿದೆ, ಈ ಹಿಂದೆ ಅನೇಕ ಸಭೆಗಳಲ್ಲಿ ಎಸ್ ಅಂಗಾರ ಅವರ ವಿರುದ್ಧ ಅವರು ಸಭೆಗೆ ಬಾರದ ವಿಚಾರವಾಗಿ ಏನು ವೆಂಕಪ್ಪಗೌಡರು ಟೀಕೆ ಮಾಡಿದ್ದು ಕೂಡ ಇದೆ. ಆದರೆ ನಿನ್ನೆ ಈ ಎಲ್ಲ ನಾಯಕರು ಕೂಡ ಒಂದೇ ಸಭಾಂಗಣದಲ್ಲಿ ಇದ್ದರು ಎನ್ನುವುದು ಕೂಡ ಬಹಳ ಮುಖ್ಯವಾದಂಥ ಅಂಶ. ಹಾಗಾಗಿ ಒಂದು ರೀತಿಯಲ್ಲಿ ರಾಜಕೀಯ ಪ್ರಜ್ಞೆಯ ಮಾತುಗಳು ಈ ಅವಿರೋಧ ಆಯ್ಕೆಯ ಬಳಿಕ ನಡೆದರೂ ಕೂಡ ಆ ಸಭೆ ನಡೆದ ಬಳಿಕ ಎಲ್ಲರೂ ಕೂಡ ಪರಸ್ಪರ ಆಲಿಂಗನವನ್ನು ನಡೆಸಿ ಹಸ್ತಲಾಘವನ್ನು ನೀಡಿ ತೆರಳಿದ್ದು ಕೂಡ ಇದೆ. ಇವರೆಲ್ಲರ ಮುಖ್ಯ ಭಾಷಣದ ಬಳಿಕ ಇನ್ನಿತರ ಅನೇಕರು ಕೂಡ ಮಾತನಾಡಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅವರು ಬೆಂಬಲವನ್ನು ಘೋಷಣೆ ಮಾಡಿದರು, ಅಭಿನಂದನೆಯನ್ನು ಸಲ್ಲಿಸಿದರು. ಅನೇಕ ಪಕ್ಷದ ನಾಯಕರು ಕೂಡ ಇದ್ದರು. ಜೊತೆಗೆ ಬಿ ಜೆ ಪಿಯಿಂದ ಈ ಚುನಾವಣಾ ವೀಕ್ಷಕರಾಗಿ ಅವರ ಏನು ಅಭ್ಯರ್ಥಿತನದ ಆಯ್ಕೆ ವೀಕ್ಷಕರಾಗಿ ಬಂದಿರುವಂಥದ್ದು ದಕ್ಷಿಣ ಕನ್ನಡ ಬಿ ಜೆ ಪಿಯ ಜಿಲ್ಲಾ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಅದೇ ಆಗಿರುವಂಥ ಕಿಶೋರ್ ಕುಮಾರ್ ಬೊಟ್ಯಾಡಿಯವರು, ಅದೇ ರೀತಿ ಪುತ್ತೂರಿನ ಬಿ ಜೆ ಪಿ ನಾಯಕರಾಗಿರುವಂಥ ಏನು ಚಂದ್ರಶೇಖರ್ ರಾವ್ ಬಪ್ಪಳಿಗೆಯವರು, ಇವರೆಲ್ಲ ಬಂದಿದ್ದರು. ಬಿ ಜೆ ಪಿಯ ಇನ್ನಿತರ ನಾಯಕರು ಕೂಡ ಇದ್ದರು, ಕಾಂಗ್ರೆಸ್ನ ಎಲ್ಲ ಸದಸ್ಯರು ಕೂಡ ಇದ್ದರು. ಎಲ್ಲರೂ ಕೂಡ ಮತ್ತು ಅಧಿಕಾರಿಗಳು ಕೂಡ ಎಲ್ಲರನ್ನು ಕೂ ಎಲ್ಲರೂ ಕೂಡ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸ್ತಾರೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಕೂಡ ಮಾತನಾಡಿ ಎಲ್ಲರ ಬೆಂಬಲವನ್ನು ಯಾಚನೆ ಮಾಡ್ತಾರೆ. ಅಲ್ಲಿಗೆ ನಿನ್ನೆಯ ಈ ಒಂದು ಅವಿರೋಧ ಆಯ್ಕೆಯ ಪ್ರಕ್ರಿಯೆ ಮುಗೀತದೆ. ಒಟ್ಟು ತುಂಬ ಸೌಹಾರ್ದವಾಗಿ ನಿನ್ನೆಯ ವಾತಾವರಣ ಇತ್ತು. ಹೇಗೆ ಈ ಎರಡೂ ಪಕ್ಷಗಳು ಒಂದಾಗಿ ನಿನ್ನೆ ಅದರ ಒಳಗೆ ರಾಜಕೀಯ ಪ್ರಜ್ಞೆಯ ಮಾತುಗಳು ಬಂದರೂ ಕೂಡ ಆ ಬಳಿಕ ಎಲ್ಲರೂ ಜೊತೆಯಾಗಿ ಅಲ್ಲಿಂದ ವಿರಮಿಸ್ತಾರೆ. Sullia ನಗರದ ಅಭಿವೃದ್ಧಿಯಿಂದ ಮತ್ತು Sullia ದ ನಗರದ ಈ ಸಮಸ್ಯೆಗಳ ಪರಿಹಾರ ದೃಷ್ಟಿಯಿಂದ ಇದೇ ಆಗಬೇಕು ಎನ್ನುವುದು ನಮ್ಮ ಬಯಕೆ ಕೂಡ. ಎಲ್ಲ ನಾಯಕರುಗಳು ಒಂದಾಗಬೇಕು. Sullia ದಲ್ಲಿರುವಂಥ ಕಸ ಸಮಸ್ಯೆ ಇರ್ಬೋದು, ಸೂಡಾ ಸಮಸ್ಯೆ ಇರ್ಬೋದು, ಮಹಾಯೋಜನೆ ಇರ್ಬೋದು, ಅಥವಾ ಇನ್ನಿತರ ಪಾರ್ಕಿಂಗ್ ಸಮಸ್ಯೆ ಇರ್ಬೋದು, ಎಲ್ಲ ವಿಚಾರವಾಗಿ ಕೂಡ ಪರಿಹಾರವನ್ನು ಕಂಡು ಹುಡುಕಲಿಕ್ಕೆ ಈ ನಾಯಕರುಗಳಿಗೆ ಸಾಧ್ಯ ಆಗಬೇಕು. ವಿಶೇಷವಾಗಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸುದ್ದಿ ಸಂಸ್ಥೆಯ ವತಿಯಿಂದ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದು ನಿನ್ನೆಯ ಒಂದು ಚುನಾವಣಾ ವಿಚಾರ ಮತ್ತು ಚುನಾವಣಾ ಸ್ವಾರಸ್ಯಕರವಾದ ಒಂದಷ್ಟು ಅಂಶಗಳನ್ನು ನಾವು ವೀಕ್ಷಕರ ಮುಂದೆ ಇಡುವ ಪ್ರಯತ್ನವನ್ನು ಮಾಡಿದ್ದೇವೆ. ನಿರಂತರ ಸುದ್ದಿ ಹಾಗೂ ಅಪ್ಡೇಟ್ಗಳಿಗೆ ನೋಡ್ತಾ ಇರಿ ಸುದ್ದಿ ನ್ಯೂಸ್ ವೆಬ್ಸೈಟ್ ಮತ್ತು ಸುದ್ದಿ ಚಾನೆಲ್. ನಮಸ್ತೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.